ನೋಡ್ರಿ, ನಾವು ಇಲ್ಲಿ ಬಂದೆವು, ಮಾಸ್ತರ್ಗಳು ಜಗಳ.
ಸುಮ್ಮ ಏಟ್ ಐತಲ್ರಿ, ದಿನ ಸಾಕಾಗಿ ಹೊಂಟದ, ಏಟ್ ತೆಗೆದು ತೆಗೆದು.
ಇಲ್ಲಿ ನೀವು ದಿನ ಇನ್ಸ್ಪೆಕ್ಟರ್ ಇಲ್ಲಿ ದಿನ ಆಡ್ತಾರೆ.
ಹ್ಞೂ ರೀ.
ಇಲ್ಲಿ ನೀವು ತೆಗೆದೇ ತೆಗಿಲತ್ತೀರಿ.
ಹ್ಞೂ ರೀ.
ಮತ್ತು ಇದಕ್ಕೆ ಗೇಟ ಕೀಲಿ ಗಿಲಿ ಇಲ್ಲ ಏನ್ರಿ?
ಅದಾವ್ರಿ, ಗೇಟ ಇರ್ತಾವ, ಹಂಗೆ ಮಾಡ್ತಾರ. ಮತ್ತೆ ಅನಿವಾರ್ಯದ ಯುದ್ಧ ಪರಿಸ್ಥಿತಿ ಒಳಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗ್ತದ, ಅನಿವಾರ್ಯ ಅದ.
ನೀವು ಯಾಕೆ ಅಡ್ಜಸ್ಟ್ಮೆಂಟ್ ಮಾಡ್ತೀರಿ ಇಂಥವಕ್ಕೆಲ್ಲ? ನೀವು ಪೊಲೀಸರಿಗೆ ಅದು ಹೇಳ್ಬೇಕಲ್ಲ.
ಎಲ್ಲ ಹೇಳಿದ್ರಿ ಊರಿನವ್ರಿಗೆ ಎಲ್ಲ ಹೇಳಿದ್ರು ಸಹಿತ ಈ ನಮೂನಿ ಮಾಡ್ತಾರ ಅವರು.
ಊರನವ್ರು ಹೇಳಿದ್ರು ಭೀ ಹಿಂಗೆ.
ಪ್ರತಿನಿತ್ಯ ಯಾವಾಗಲೂ ದಾರು ಕುಡಿತಾರೆ, ಇಲ್ಲಿ ಚಲ್ತಾರೆ, ಆಮೇಲೆ ಇಸ್ಪೇಟ್ ಆಡ್ತಾರೆ.
ಹಾಂ ಹಾಂ
ಅಲ್ಲಿ ಹೆಂಗ್ ಉಳ್ಯಾರ ನೋಡ್ರಿ ಗಾಡಿಗೆ, ಅಲ್ಲಿ ಮುಂದೆ ನೋಡಿ ಹೆಂಗ್ ಉಳ್ಯಾರ ಗಾಡಿಗೆ.
ಅದೇ ಅದೇ ನೋಡ್ದೇವ್ರಿ ನಾ ಈಗ. ನೋಡ್ಬಲ್ಲಿ ಮಾಸ್ತರ್ ಸಕಟ್ ಹೇಳತ್ತಾರ ಇಲ್ಲಿ ಹೈನಾಳ್ ಸಾಲಿ ಕನ್ನಡ. ಇದೆಲ್ಲ ನಾವು ಎಷ್ಟು ಹೇಳಿದ್ರು ಭೀ ಯಾರು ಕೇಳೋದಂಗೆ ಇರುತ್ತೆ. ಇದು ನೋಡ್ಬೋದು, ಬಾಕ್ಸ ಇಸ್ಪೆಟ್ದು ಕ್ಯಾಟ್ ಸಕಟ್ ಇಲ್ಲಿ ಬಿದ್ದಾವ. ನೋಡ್ಬೋದು, ದಾರು ಬಾಕ್ಸ್ ಸಕಟ್ ಸಾಲ್ಯಾಗ ಅವಳಗೆ ದಾರುದಾಗ ಮಿಕ್ಸ್ ಮಾಡಿ ಟಿಂಗ ಗಿಂಗ ನೋಡ್ಬೋದು ಇಲ್ಲಿ. ಮತ್ತು ಇನ್ನೊಂದು ಸಾಲಿ ಮುಂದೆ ಭೀ ಅಲ್ಲಿ ನೋಡ್ಬೋದು, ಇಸ್ಪೆಟ್ ಕ್ಯಾಟ ಇಲ್ಲಿ ಉಗುಳದ್ದು, ಇಲ್ಲಿ ಉಗುಳದ್ದು, ಇಲ್ಲಿ ಬೆಚ್ಚ ಬೆಳತಾನ ಇಸ್ಪೆಟ್ ಆಡ್ತಾರೆ ಇಲ್ಲಿ ಕ ಹೈನಾಳ್ ಸಾಲ್ಯಾಗ. ಮಾಸ್ತರ್ಗಳು ಪಾಪ ಅವ್ರು ಏನು ಮಾಡ್ಬೇಕು? ಈ ಸಾಲಿಗೆ ಬಾಕ್ಲಿಲ್ಲ, ಸಾಲ್ಯಾಗ ಕೂತು ಇಸ್ಪೆಟ್ ಆಡಿ ಹೈನಾಳ್ ಸಾಲ್ಯಾಗ ನೋಡ್ರಿ ಇಲ್ಲಿ ಎಷ್ಟು ಹೊಲಸು ಮಾಡ್ಯಾರ. ಒಳಗೆ ಕೂತು ಆಡ್ತಾರೆ ಎಲ್ಲ, ಇಲ್ಲಿ ಟೇಬಲ್ಗಳು ಮುರಿತಾರೆ. ಇದು ಎಲ್ಲಿಯಪ್ಪ ಅಂದ್ರೆ ಹೈನಾಳ ಕನ್ನಡ ಸಾಲಿ ಒಳಗೆ.